ದಿನ ಬೆಳಗ್ಗೆ ನಮ್ಮ ಹುಬ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ ವಿದ್ಯಾಗಿರಿ ದಿನ ಬೆಳಗ್ಗೆ ಸುಮಾರು ಮೂರುವರೆ ನಾಲ್ಕು ಗಂಟೆ ಸಮಯದಲ್ಲಿ ನಮ್ಮ ಹುಬ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯಲ್ಲಿರುವಂಥ ವಿದ್ಯಾಗಿರಿ ಪೊಲೀಸ್ ಠಾಣಾ ಸರಹದಿನಲ್ಲಿರುವ ನವಲೂರು ಏರಿಯಾದಲ್ಲಿ ವಿಕಾಸ್ ಕುಮಾರ್ ಅನ್ನೋವಂಥ ಒಬ್ಬರ ಮನೆಯಲ್ಲಿ ಅವರು ಎಸ್ ಡಿ ಎಮ್ಮಲ್ಲಿ ಅಲ್ಲಿ ಸ್ಟಾಫ್ ಆಗಿ ವರ್ಕ್ ಮಾಡ್ತಾರೆ ಅವ್ರ ಮನೆಗೆ ಒಂದು ಡೆಕೈಟಿ ಅಟೆಂಪ್ಟು ಮಾಡಲಿಕ್ಕೆ ಟ್ರೈ ಮಾಡಿದ್ದಾರೆ ಹೊಡೆದಿದ್ದಾರೆ ಮತ್ತು ಅದೊಂದು ಔಟ್ಸ್ಕರ್ಟ್ಸಲ್ಲಿರುವಂಥ ಮನೆ ಮೀನ್ ವೈಲ್ ಅವರು ಅಕ್ಕಪಕ್ಕದ ಮನೆಗಳವ್ರಿಗೆಲ್ಲ ಫೋನ್ ಮಾಡ್ಕೊಂಡು ಕರೆಸ್ಕೊಂಡಿದ್ದಾರೆ ಮತ್ತು ನಮ್ಮ ನೈಟ್ ರೌಂಡ್ಸಲ್ಲಿದ್ದಂಥ ಸಿಬ್ಬಂದಿಗಳು ಕೂಡ ತಕ್ಷಣಕ್ಕೆ ಹೋಗಿ ಅಲ್ಲಿ ಸುತ್ತಮುತ್ತ ಎಲ್ಲ ಧಾರವಾಡ ನಗರ ಭಾಗದಲ್ಲಿ ಮತ್ತು ಈ ಕಡೆ ಎ ಪಿ ಎಮ್ ಸಿ ರೌಂಡ್ಸಲ್ಲಿದ್ದಂಥ ಅಧಿಕಾರಿ ಸಿಬ್ಬಂದಿಗಳಿಗೆ ಇಮಿಡಿಯೇಟಾಗಿ ರೌಂಡ್ಸ್ ಮಾಡಲಿಕ್ಕೆ ಮತ್ತು ಯಾರಾದರೂ ಇದ್ದರೆ ಡಿಟೈನ್ ಮಾಡಲಿಕ್ಕೆ ಎಫರ್ಟ್ಸ್ ಮಾಡೋವಂಥ ಪ್ರೋಸೆಸ್ಸಲ್ಲಿ ಒಬ್ಬ ಪಾಳ ಪಾಲ ವೆಂಕಟೇಶ್ವರ ಅಲಿಯಾಸ್ ಕಲ್ಯಾಣ್ ಕುಮಾರ್ ಅಂತ ಒಬ್ಬ ಆರೋಪಿ ನಮ್ಮ ಪೊಲೀಸರ ವಶಕ್ಕೆ ಸಿಕ್ಕಿದ್ದಾನೆ ಇಂದ ಪ್ರೋಸೆಸ್ಸು ಅವನ ವಶಕ್ಕೆ ತೊಗೊಂಡು ವಿಚಾರಣೆ ಮಾಡೋ ಅಂಥ ಸಂದರ್ಭದಲ್ಲಿ ಮತ್ತು ಇನ್ನೂ ಮೂರ್ನಾಲ್ಕು ಜನ ಅವನ ಜೊತೆ ಬಂದಿರುವಂಥದ್ದು ಡಿಸ್ಕ್ಲೋಸ್ ಮಾಡಿದ್ದಾನೆ ಮತ್ತು ಅಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಏನಿದೆ ಅಲ್ಲಿ ಇರುವಂಥ ಒಂದು ಗಾರ್ಡನ್ ಸುತ್ತಮುತ್ತ ಅಫೆನ್ಸ್ ಆದಮೇಲೆ ಬೆಳಗ್ಗೆ ಒಂದು ಐದೈದುವರೆ ಸಮಯದಲ್ಲಿ ಎಲ್ಲಿದ್ರೂ ಸೇರ್ಕೋಬೇಕು ಅನ್ನೋ ಟೈಪ್ ಅವರು ಮಾತಾಡಿಕೊಂಡು ಹೋಗಿರೋಂಥದ್ರ ಬಗ್ಗೆ ಮಾಹಿತಿ ಸಿಕ್ಕು ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಏಕಾಏಕಿ ಪೊಲೀಸರ ಮೇಲೆ ಹಲ್ಲೆ ಮಾಡಿಬಿಟ್ಟು ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ಪ್ರಯತ್ನ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲೇ ಸ್ಥಳದಲ್ಲೇ ಇದ್ದಂಥ ನಮ್ಮ ಸಬ್ ಇನ್ಸ್ಪೆಕ್ಟರ್ ಪ್ರಮೋದ್ ಅನ್ನುವಂಥವರು ಏರ್ ಫೈರ್ ಮಾಡಿದ್ದಾರೆ ಅದಕ್ಕೆ ಅವನು ಬಗ್ಗೆ ಮತ್ತು ಓಟ ಮುಂದುವರಿಸಿದಾಗ ಎರಡು ರೌಂಡ್ ಅವನ ಮೇಲೆ ಫೈರ್ ಮಾಡಿದ್ದಾರೆ ಅವನ ಎರಡು ಕಾಲುಗಳಿಗೆ ಗುಂಡು ತಾಗಿ ಅಲ್ಲೇ ಸ್ಥಳದಲ್ಲಿ ಕೊಲಾಪ್ಸ್ ಆಗಿದ್ದಾನೆ ಅವನಿಮಿಡಿಯೇಟ್ ಕೆ ಎಮ್ ಸಿ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಲಾಗಿದೆ ಈ ವ್ಯಕ್ತಿ ಸೇಮ್ ಪರ್ಸನ್ನು ಮತ್ತು ಅವನ ಗ್ಯಾಂಗ್ ಮೆಂಬರ್ಸು ಜೂನ್ ಆರನೇ ತಾರೀಕು ಇದೇ ವರ್ಷದಲ್ಲಿ ಅಶೋಕ್ ಕದಮ್ ಅನ್ನುವಂಥ ಒಬ್ಬ ಸೀನಿಯರ್ ಸಿಟಿಸನ್ ಅವ್ರ ಮನೆಗೆ ಅಟ್ಯಾಕ್ ಮಾಡಿ ಸೈಜ್ಗಲ್ಲಿ ತೊಗೊಂಡು ಎತ್ತಾಕಿ ಬಾಗಿಲು ಮುರಿದು ಆಮೇಲೆ ಮನೆ ಒಳಗಡೆ ಇದ್ದಂತಹ ಅಶೋಕ್ ಕದಂ ಆ ದಂಪತಿಗಳೇನಿದ್ದಾರೆ ಅವ್ರಿಗೂ ಕೂಡ ಭಾಳ ತೀವ್ರ ಸ್ವರೂಪದಲ್ಲಿ ಹಲ್ಲೆ ಮಾಡಿ ಕಾಲು ಮುರಿದೋಗೋ ರೀತಿಯಲ್ಲಿ ಬಡಿಗೆಗಳಿಂದ ಒಡೆದು ಅಸಾಲ್ಟ್ ಮಾಡಿ ಅಲ್ಲಿ ಕೂಡ ಡೆಕಾಯಟಿ ಮಾಡಿದರು ಅದೇ ಪ್ರಕರಣದ ಆರೋಪಿಯವನು ಅನ್ನುವಂಥದ್ದು ಕೂಡ ತಿಳಿದು ಬಂದಿದೆ ಅದರ ಜೊತೆಗೆ ಈ ವ್ಯಕ್ತಿ ಮೇಲೆ ನಮ್ಮ ಕರ್ನಾಟಕದಲ್ಲೇ ರಾಯಚೂರು ಚಿಕ್ಕಬಳ್ಳಾಪುರ ಮಂಡ್ಯ ಸೇರಿದಂತೆ ದಕ್ಷಿಣ ಭಾರತದ ನಾಲ್ಕು ಜಿಲ್ಲೆಗಳಲ್ಲಿ ಆಂಧ್ರ ತೆಲಂಗಾಣ ತಮಿಳುನಾಡು ಮತ್ತು ಕರ್ನಾಟಕ ನಾಲ್ಕು ರಾಜ್ಯ ದಕ್ಷಿಣ ಭಾರತದ ನಾಲ್ಕು ರಾಜ್ಯಗಳಲ್ಲಿ ಸುಮಾರು ಐವತ್ತಕ್ಕೂ ಹೆಚ್ಚು ಇದೇ ರೀತಿ ಪ್ರಕರಣಗಳು ದಾಖಲಾಗಿರುವಂಥದ್ದು ಮತ್ತು ಈ ವ್ಯಕ್ತಿ ಮೂಲತಃ ಕರ್ನೂಲ್ ಭಾಗದಲ್ಲಿ ಮತ್ತು ಆ ಕಡೆ ಆಂಧ್ರದ ಕರಾವಳಿ ಭಾಗ ಏನಿದೆ ಆ ಭಾಗಗಳಲ್ಲಿ ಭಾಳಷ್ಟು ಅಫೆನ್ಸ್ ಮಾಡಿರುವಂಥದ್ದು ಮತ್ತು ಆಂಧ್ರ ಪ್ರದೇಶ ಭಾಗದಲ್ಲಿ ಭಾಳ ಇನ್ಫೇಮಸ್ ಒಂದು ಸ್ಟುವರ್ಟ್ ಪುರಂ ಗ್ಯಾಂಗ್ ಅಂತಿದೆ ಆ ಗ್ಯಾಂಗ್ ಜೊತೆ ಕೂಡ ಒಂದು ಅಸೋಸಿಯೇಷನ್ ಇರುವಂಥದ್ದು ಮತ್ತು ಆ ಸ್ಥಳೀಯವಾಗಿ ಯಾರ ಈ ಥರ ಡೆಕಾಯ್ಟಿ ಅಫೆನ್ಸಸ್ ಮಾಡ್ತಾರೆ ಆ ಅಫೆನ್ಸ್ಗಳನ್ನ ತುಂಬ ಬ್ರೂಟಲ್ ಆಗಿ ಮಾಡುವಂಥ ಗ್ಯಾಂಗ್ ಮೆಂಬರ್ ಕೂಡ ಆಗಿದ್ದಾನೆ ಅನ್ನೋಂಥದ್ದು ನಮಗೆ ವಿಚಾರಣೆಯಲ್ಲಿ ತಿಳಿದು ಬಂದಿದೆ ಸೊ ಆ ವ್ಯಕ್ತಿಯನ್ನು ಈಗ ಕಿಮ್ಸ್ಗೆ ಅಡ್ಮಿಟ್ ಮಾಡಿದ್ದಾರೆ ಮತ್ತು ಮೀನ್ ವೈಲ್ ನಮ್ಮ ಸಿಬ್ಬಂದಿ ಪ್ರಮೋದ್ ಅನ್ನೋವಂಥ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಮತ್ತು ಸಿಬ್ಬಂದಿ ಆನಂದ್ ಬಡಿಗೇರ್ ಅನ್ನುವಂಥ ಒಬ್ಬ ಸಿಬ್ಬಂದಿಗೆ ಕೂಡ ಸ್ವಲ್ಪ ಪೆಟ್ಟಾಗಿದೆ ಅವ್ರಿಗೂ ಕೂಡ ಕಿಮ್ಸ್ಗೆ ಅಡ್ಮಿಟ್ ಮಾಡಿದ್ದಾರೆ ಈ ಪ್ರಕರಣದಲ್ಲಿ ಮತ್ತು ಈ ಹಿಂದಿನ ವಿದ್ಯಾನ ವಿದ್ಯಾಗಿರಿ ಪ್ರಕರಣದಲ್ಲಿ ಕೂಡ ಇನ್ನು ಬೇರೆ ಆರೋಪಿಗಳು ಯಾರಿದ್ದಾರೆ ಅವ್ರಗಳ ಬಗ್ಗೆ ಕೂಡ ವಿಚಾರಣೆ ಮಾಡಲಾಗಿದೆ ಸಾಕಷ್ಟು ಡೀಟೇಲ್ಸ್ ಸಿಕ್ಕಿದೆ ಆದಷ್ಟು ಬೇಗ ಅವ್ರನ್ನು ಕೂಡ ಅರೆಸ್ಟ್ ಮಾಡಲಾಗಿದೆ ಮೂಲತಃ ಕರ್ನೂಲ್ ಜಿಲ್ಲೆಯವನು ಆಂಧ್ರ ಪ್ರದೇಶ ಕರ್ನೂಲ್ ಜಿಲ್ಲೆಯವನು ಇವರಿಗೆ ಮೂಲ ಅನ್ನುವಂಥದ್ದು ಏನಿಲ್ಲ ಅವರು ಮನೆಯಲ್ಲಿ ಅವರು ಹೆಂಡತಿ ಮಕ್ಕಳು ಅಣ್ಣ ತಮ್ಮಗಳು ಅವ್ರ ಸಂಬಂಧಿಕರು ಸಂಪೂರ್ಣವಾಗಿ ಎಲ್ಲರೂ ಅವರು ಫುಲ್ ಟೈಮು ಡೆಕೈಟಿ ಅಫೆಂಡರ್ಸೇನೆ ಇನ್ಫ್ಯಾಕ್ಟ್ ಇವ್ರ ತಂದೆ ತಾತ ಇವರೆಲ್ಲ ಕೂಡ ಪ್ರೀವಿಯಸ್ ಕೂಡ ಅಫೆಂಡರ್ಸು ಯಾಕೆಂದರೆ ನಮ್ಮ ವಿದ್ಯಾಗಿರಿ ಕೇಸಲ್ಲಿ ಒಂದು ಇನ್ವಾಲ್ವ್ಮೆಂಟ್ ಇದ್ದಾಗ ನಾವು ಸಾಕಷ್ಟು ಪ್ರಯತ್ನ ಮಾಡಿದ್ವಿ ಆಗ ಇವನು ಸಂಪೂರ್ಣ ಕ್ರಿಮಿನಲ್ ಹಿಸ್ಟ್ರಿ ನೋಡಿದಂಥ ಸಂದರ್ಭದಲ್ಲಿ ಇವನು ಫಾರ್ ಜನ್ರೇಷನ್ಸ್ ದೇವ್ ಬೀನ್ ಇಂಟು ಅಫೆನ್ಸರ್ಸು ಇಲ್ಲ ಸಿಗಲಿ ಬಿಡಲಿ ಏನಾಗುತ್ತೆ ನೋಡಿ ಈ ಡಕೈಟಿ ಕೇಸ್ಗಳಲ್ಲಿ ಬೇರೆ ಬೇರೆ ಮೋಡ ಸಾಪರೆ ಇರುತ್ತೆ ಕೆಲವ್ರು ಏನು ಮಾಡ್ತಾರೆ ಔಟ್ಸ್ಕರ್ಟ್ಸ್ಗಳಲ್ಲಿ ಅಕಸ್ಮಾತ್ ಔಟ್ಸೈಡ್ ಪಬ್ಲಿಕ್ ಪ್ಲೇಸಲ್ಲಿ ಏನಾದರೂ ಡೆಕೈಟಿ ಮಾಡಿದರೆ ಯಾವುದಾದ್ರೂ ವ್ಯಕ್ತಿಗಳ ಮೇಲೆ ಅವ್ರದ್ದು ಬಟ್ಟೆ ಎಲ್ಲ ಬಿಚ್ಚಾಕ್ಬಿಡ್ತಾರೆ ಸೊ ದಟ್ ಇಮಿಡಿಯೇಟಾಗಿ ಎಲ್ಲೋ ಅವ್ರು ಹೋಗ್ಬಿಟ್ಟು ಹೆಲ್ಪ್ ಸೀಕ್ ಮಾಡೋಕ್ಕಾಗಲ್ಲ ಅಂತ ಮೊಬೈಲ್ ಕಿತ್ಕೋತಾರೆ ಮತ್ತು ಗಾಡಿಗಳು ಕಿತ್ಕೋತಾರೆ ಈ ಬೇರೆ ವ್ಯಾಲ್ಯೂಬಲ್ ಈ ದುಡ್ಡು ಒಡವೆನೋ ಡೆಕೈಟಿ ಮಾಡೋದ್ರ ಜೊತೆಗೆ ಅವ್ರದ್ದು ಮೂಮೆಂಟ್ ರೆಸ್ಟ್ರಿಕ್ಟ್ ಮಾಡಲಿಕ್ಕೆ ಮತ್ತು ಇಮಿಡಿಯೇಟಾಗಿ ವಿದ್ಯಾಗಿರಿಯಲ್ಲಿ ಅವರು ಮೊಬೈಲ್ಗೆ ಬೇಲೆಲ್ಲ ಕಿತ್ಕೊಂಡಿದ್ದಾರೆ ಸೊ ದಟ್ ಯಾರಿಗೂ ಇನ್ಫಾರ್ಮ್ ಮಾಡಬಾರ್ದು ಅಂತ ಮತ್ತೆ ಅವ್ರನ್ನ ರಸ್ತೆಗೆ ತೊಗೊಂಬಂದು ಚೆನ್ನಾಗಿ ಉಳಿದಿರೋದು ಒಳಗಡೆ ಚೆನ್ನಾಗಿ ಉಡ್ದಿರೋಂಥದ್ದು ಸಿ ಸಿ ಟಿ ವಿ ಫುಟೇಜಸ್ಸು ಯಾವ ರೀತಿ ಅಸಾಲ್ಟ್ ಮಾಡಿದಾರೆ ನೋಡಿದರೆ ಭಾಳ ಅವ್ರದು ದೇವ್ರ ದಯದಿಂದ ಅವ್ರ ಪ್ರಾಣ ಉಳಿದಿದೆ ಅನ್ನೋ ರೀತಿ ಅನಿಸುತ್ತೆ ಅಷ್ಟು ಬ್ರೂಟಲ್ ಅಸಾಲ್ಟ್ ಮಾಡುವಂಥದ್ದು ಮತ್ತು ಇವರೆಲ್ಲ ಕಂಪ್ಲೀಟ್ಲಿ ಇನ್ಸೆನ್ಸಿಟಿವ್ ಕ್ರಿಮಿನಲ್ ಇದು ಭಾಳ ಭಾಳ ನಟೋರಿಯಸ್ ಕ್ರಿಮಿನಲ್ಸು ಯಾಕೆಂದರೆ ಇವ್ರ ತಂದೆ ಇವ್ರ ತಾತ ಫಾರ್ ಜನ್ರೇಷನ್ಸ್ ಇವ್ನೇನಿದೆ ನೀವು ಪಾಲಾ ವೆಂಕಟೇಶ್ವರನ ಅವನಿಗೆ ನೆನಪಿರೋವರೆಗೂ ಅವ್ರ ಜನ್ರೇಷನ್ ಅವ್ರ ಪ್ರೀವಿಯಸ್ ಜನ್ರೇಷನ್ನು ಅವ್ರ ಸಂಬಂಧಿಕರು ಎಲ್ಲ ಇದೆ ಫುಲ್ ಟೈಮ್ ಅಫೆನ್ಸಸ್ ಮೋರ್ ದೆನ್ ಫಿಫ್ಟಿ ಅಫೆನ್ಸಸ್ ಇವರೆಲ್ಲ ಹದಿನೈದು ಹದಿನಾರು ವರ್ಷ ಅಫೆನ್ಸ್ ಏಜ್ ಗ್ರೂಪ್ ಇದ್ದಾಗಿಂದೇ ಇವರು ಜೀವನ ಆಗಿ ಕ್ರಿಮಿನಲ್ ಆ್ಯಕ್ಟಿವಿಟಿ ಸ್ಟಾರ್ಟ್ ಮಾಡಿದವರು ಫುಲ್ ಇದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದಾರೆ ಸೊ ನಮ್ಮಲ್ಲಿ ಪ್ರೀವಿಯಸ್ಲಿ ವಿದ್ಯಾಗಿಗಿರಿಲ್ಲಾದ ಕೇಸಲ್ಲಿ ಐದು ಜನ ಇದ್ದರು ಇವತ್ತು ಒಂದು ಐದಾರು ಜನ ಇದ್ದರು ಅಂತ ಹೇಳ್ತಾರೆ ಇನ್ನು ಯಾರ್ಯಾರು ಅಂತಂದು ಔಟ್ ಮಾಡಬೇಕು